Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಶೇರ್ ಮಾಡಿಕೊಳ್ಳುತ್ತಿರುವ ವಿಷಯ ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇಲ್ಲಿ ಇವತ್ತಿನ ವಿಡಿಯೋದಲ್ಲಿ ಇಲ್ಲಿವರೆಗೂ ಅಂದರೆ ಇಪ್ಪತ್ತೆಂಟನೇ ಮೇ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಎಷ್ಟು ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡಿದ್ದಾರೆ ಎನ್ನುವುದನ್ನು ನಾನು ತಮ್ಮೊಂದಿಗೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅದೇ ರೀತಿಯಾಗಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳುತ್ತಾ, okay, let's begin the video. ನೋಡಿ, ಈಗಾಗಲೇ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಮೊದಲ ಸುತ್ತಿನ ಕೌನ್ಸಿಲಿಂಗ್ ಲಿಸ್ಟ್ ಕೂಡ ಪ್ರಕಟಗೊಂಡಿರುತ್ತದೆ. ಅಂದರೆ ಯಾವ ವಿದ್ಯಾರ್ಥಿಗಳು ಕೌನ್ಸಿಲಿಂಗಿಗೆ ಆಯ್ಕೆಯಾಗಿದ್ದೀರಿ ಎನ್ನುವಂತಹ ಲಿಸ್ಟನ್ನು ಇಲ್ಲಿ ಕರ್ನಾಟಕ ಸರ್ಕಾರ ಘೋಷಿಸಿರುತ್ತದೆ. ಇಲ್ಲಿ ಆದರ್ಶ ವಿದ್ಯಾಲಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆರನೇ ತರಗತಿಗೆ ಮೊದಲ ಸುತ್ತಿನ ಸೀಟು ಹಂಚಿಕೆಯ ಲಿಸ್ಟನ್ನು ಪ್ರಕಟಗೊಳಿಸಲಾಗಿತ್ತು. ಇಲ್ಲಿ ಅಡ್ಮಿಷನ್ ಮಾಡಲಿಕ್ಕೆ ಕೊನೆಯ ದಿನಾಂಕ ಇಪ್ಪತ್ತೊಂಬತ್ತನೇ ಮೇ ಎರಡು ಸಾವಿರದ ಇಪ್ಪತ್ತೈದು ಅಂತ ತಿಳಿಸಲಾಗಿತ್ತು. ಅದೇ ರೀತಿಯಾಗಿ ಇಲ್ಲಿ ಯಾವ ವಿದ್ಯಾರ್ಥಿಗಳು ಎಷ್ಟು ಅಂಕಗಳನ್ನು ಪಡೆದು ಇಲ್ಲಿ ಮೊದಲ ರೌಂಡ್ನ ಸೆಲೆಕ್ಷನ್ ಲಿಸ್ಟ್ಗೆ ಆಯ್ಕೆಯಾಗಿದ್ದಾರೆ ಅನ್ನೋದು ಕೂಡ ತಾವು ಕೂಡ ಚೆಕ್ ಮಾಡ್ಕೊಳ್ಬಹುದು. ಇಲ್ಲಿ ಸೀಟು ಹಂಚಿಕೆಯನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿರುತ್ತೇನೆ. ಮೊದಲ ಸುತ್ತಿನ ಕಟ್ ಆಫನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನೋದನ್ನು ತಿಳಿಸಿರುತ್ತೇನೆ. ಇದೀಗ ಇಲ್ಲಿ ಇವತ್ತಿನ ದಿನಾಂಕದವರೆಗೆ ಎಷ್ಟು ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡಿದ್ದಾರೆ ಅನ್ನೋದನ್ನು ನೋಡುವುದಾದರೆ ತಾವು ಇಲ್ಲಿ ನೋಡ್ತಾ ಹೋಗ್ಬೋದು. ಆದರ್ಶ ವಿದ್ಯಾಲಯ ಮಾದರಿ ಶಾಲೆ ಕರ್ನಾಟಕ ಅಂತ ಇರುತ್ತದೆ. ಇಲ್ಲಿ ತಾವು ಇವತ್ತಿನ ದಿನಾಂಕದವರೆಗೂ ನೋಡಿದಾಗ, ಅಂದರೆ ಈ ಸ್ಟಿಲ್ ಈಗಿನ ದಿನಾಂಕದವರೆಗೂ ದಾಖಲಾತಿ ಸ್ಥಿತಿಯನ್ನು ನೋಡಿದಾಗ ಒಂದನೇ ಸುತ್ತಿನ ದಾಖಲಾತಿ ಇಪ್ಪತ್ತೆಂಟನೇ ಮೇ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅಂದಾಗ ಒಟ್ಟು ಸೀಟುಗಳು ಎಂಟು ಸಾವಿರದ ಎಂಟುನೂರ ಎಂಬತ್ತು ಇಡೀ ರಾಜ್ಯಾದ್ಯಂತ. ಅಂದರೆ ಕರ್ನಾಟಕದ ಎಪ್ಪತ್ನಾಲ್ಕು ಹಿಂದುಳಿದ ಬ್ಲಾಕುಗಳಲ್ಲಿರುವ ಆದರ್ಶ ವಿದ್ಯಾಲಯಗಳಲ್ಲಿ ಟೋಟಲ್ ಆಗಿರುವ ಸೀಟ್ಸ್ಗಳು ಎಷ್ಟು ಅಂದರೆ ಎಂಟು ಸಾವಿರದ ಎಂಟುನೂರ ಎಂಬತ್ತು. ಇಲ್ಲಿ ವಿದ್ಯಾರ್ಥಿಗಳು ಎಷ್ಟು ಜನ ಇಲ್ಲಿವರೆಗೂ ಅಡ್ಮಿಷನ್ ಮಾಡಿದ್ದಾರೆ ಇಡೀ ಸ್ಟೇಟ್ ವೈಸ್ ಅಂದಾಗ ಟೋಟಲ್ ಆಗಿ ಎರಡು ಸಾವಿರದ ಒಂದುನೂರ ಮೂವತ್ತೆಂಟು. ಇನ್ನು ಜಿಲ್ಲೆಯವರು ತಾವು ಕೂಡ ವೀಕ್ಷಿಸ್ತಾ ಹೋಗ್ಬೋದು. ಒಟ್ಟು ಎಪ್ಪತ್ನಾಲ್ಕು ಇಲ್ಲಿ ಆದರ್ಶ ವಿದ್ಯಾಲಯಗಳಿವೆ ಇಡೀ ರಾಜ್ಯಾದ್ಯಂತ. ಪ್ರತಿ ಜಿಲ್ಲೆಯಲ್ಲಿ ಎಷ್ಟು ವಿದ್ಯಾರ್ಥಿಗಳು ಅಡ್ಮಿಷನ್ ಆಗಿದ್ದಾರೆ ಅಂತ ನೋಡ್ತಾ ಹೋಗ್ಬೋದು. ಇಲ್ಲಿ ಜಿಲ್ಲೆಯ ಹೆಸರು, ಬ್ಲಾಕ್ ಹೆಸರಾಗಿರ್ಬೋದು, ಇಲ್ಲಿ ಒಟ್ಟು ಟೋಟಲ್ ಸೀಟ್ಗಳ ಸಂಖ್ಯೆ ಎಷ್ಟು ಮತ್ತು ಅಡ್ಮಿಷನ್ ಎಷ್ಟು ಜನ ಮಾಡಿದ್ದಾರೆ ಅಂತ ಇಲ್ಲಿ ತಾವು ವೀಕ್ಷಿಸ್ತಾ ಹೋಗ್ಬೋದು. ಹಾಗಾಗಿ ಇಲ್ಲಿ ಮೊದಲ ಸುತ್ತಿನ ಸೀಟು ಹಂಚಿಕೆಯಲ್ಲಿ ಯಾರ್ಯಾರು ತಾವು ಆಯ್ಕೆ ಆಗಿಲ್ಲ, ಸೊ don't feel, ಯಾಕೆಂದರೆ ಇನ್ನೂವರೆಗೂ ತಮಗೆ ಅವಕಾಶಗಳಿವೆ. ಎರಡನೇ ಸುತ್ತಿನ ಸೀಟು ಹಂಚಿಕೆ ಇನ್ನೆರಡು ದಿನಗಳಲ್ಲಿ ಬಿಡುಗಡೆಯಾಗುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಇಲ್ಲಿ ಮೊದಲ ಸುತ್ತಿನಲ್ಲಿ ತಾವು ಇಲ್ಲಿ ಪ್ರತಿ ತಾಲೂಕಿನಲ್ಲಿರುವಂತಹ ಸೀಟುಗಳು ಎಷ್ಟಿದ್ದಾವೆ, ಎಷ್ಟು ಜನ ಅಡ್ಮಿಷನ್ ಮಾಡಿದ್ರೆ ತಾವು ನೋಡ್ತಾ ಹೋದರೆ ಇನ್ನೂ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅವಕಾಶ ಸಿಗುವ ಸಾಧ್ಯತೆ ಇರುತ್ತದೆ.
ಕಡೆಯ ದಿನಾಂಕ ನಾಳೆ ಆಗಿರುವುದರಿಂದ ಯಾರು ಅಡ್ಮಿಷನ್ ಮಾಡಿಲ್ಲ ತಾವೆಲ್ಲರೂ ಅಡ್ಮಿಷನ್ ಮಾಡಿರಿ. ಮಾಡದೇ ಇದ್ದಲ್ಲಿ ಮತ್ತೆ ಈಗ ಮೊದಲ ಸುತ್ತಿನಲ್ಲಿ ಯಾರು ಆಯ್ಕೆಯಾಗಿಲ್ಲ ಅವರಿಗೆ ಆದರೂ ಅವಕಾಶ ಸಿಗುವ ಸಾಧ್ಯತೆ ಇರುತ್ತದೆ. ಇಲ್ಲಿ ಅವರ ಪಡೆದುಕೊಂಡ ಅಂಕಗಳು ಮತ್ತು ಅಲ್ಲಿ ಸರ್ಕಾರದ ಮೀಸಲಾತಿ ನೀತಿ ಆಧಾರದ ಮೇಲೆ ಇಲ್ಲಿ ವಿದ್ಯಾರ್ಥಿಗಳ ಸೆಲೆಕ್ಷನ್ ನಡೆಯುತ್ತದೆ. ಒಟ್ಟು ಸೀಟುಗಳ ಸಂಖ್ಯೆ ಮತ್ತು ಇಲ್ಲಿ ಅಡ್ಮಿಷನ್ ಮಾಡಿದವರ ಸಂಖ್ಯೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಇಲ್ಲಿ ಮೊದಲ ಸುತ್ತಿನಲ್ಲಿ ಆಯ್ಕೆಯಾಗಿಲ್ಲ ಅನ್ನೋರು ಯಾರೂ ಕೂಡ ಫೀಲ್ ಆಗಬೇಡಿ. ಇನ್ನೂ ಸಾಕಷ್ಟು ಅವಕಾಶಗಳು ನಿಮ್ಗೆ ಸಿಗುವ ಸಾಧ್ಯತೆ ಇರುತ್ತದೆ. ತಾವು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗಿ. ಜಿಲ್ಲೆಗಳವಾರು ಎಪ್ಪತ್ನಾಲ್ಕು ಹಿಂದುಳಿದ ತಾಲೂಕುಗಳಲ್ಲಿರುವಂತಹ ಈ ಆದರ್ಶ ವಿದ್ಯಾಲಯದಲ್ಲಿ ಟೋಟಲ್ ಅಡ್ಮಿಷನ್ ಎಷ್ಟಾಗಿದೋ ಇವತ್ತಿನ ದಿನದವರೆಗೆ ಅಂತ ತಾವು ಕೂಡ ನೋಡ್ತಾ ಹೋಗಿ. ಮುಂದಿನ ವಿಡಿಯೋದಲ್ಲಿ ನಾನು ಕೂಡ ನಿಮಗೆ ಮತ್ತೆ ಅಪ್ಡೇಟ್ಸ್ಗಳನ್ನು ತಗೊಂಡು ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ತಮ್ಮನ್ನು ಭೇಟಿ ಆಗ್ತೀನಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.